ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಸಾಯಂಕಾಲ ಮಳೆ ಬರ್ತಾಯಿತ್ರಿ. ಆ ಮಳೆಗೆ ಬಿಸಿ ಬಿಸಿ Pakoda ತಿನ್ನಂಗಾಗಿತ್ತು. ಟೀ ಜೊತೆ Pakoda ಇದ್ರೆ ಅದರದ್ದೊಂದು ರುಚಿನೇ ಬೇರೆ. ಆದರೆ ನೀವು ಏನೇನು ಮಾಡ್ಕೊಂಡಿರ್ತೀರಿ, ಎಲ್ಲರೂ ಈರುಳ್ಳಿ ಪಕೋಡಾನ ಮಾಡ್ಕೊಂಡಿರ್ತೀರಿ. ನಾನು ಈರುಳ್ಳಿ ಜೊತೆ ಆಲೂಗಡ್ಡೆನ ಸೇರಿಸ್ಬಿಟ್ಟು ತುಂಬ ಟೇಸ್ಟಿಯಾಗಿ ಪಕೋಡಾನ ಮಾಡ್ತಾಯಿದ್ದೀನಿ. ಹಂಗಿತ್ತಂದ್ರೆ ಇದನ್ನು ಈ Pakoda ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಪಾತ್ರೆಗೆ ಇಲ್ಲಿ ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿ. ಇದು ಫಸ್ಟ್ ಒಂದು ಬಟ್ಲಾಗಷ್ಟೇ ನೀರನ್ನು ಹಾಕ್ತೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಇದನ್ನು ನೋಡಿ ಒಂದೇ ಡೈರೆಕ್ಷನಲ್ಲಿ ಈ ರೀತಿ ತಿರುಗಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿ, ಹಿಟ್ಟು ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ರೀತಿ ಇರ್ಬೇಕ್ರಿ. ನಾನು ನಿಮಗೆ ತೋರಿಸ್ತೀನಿ. ಇದನ್ನು ಈ ರೀತಿ ಒಂದೇ ಡೈರೆಕ್ಷನಲ್ಲಿ ಒಂದು ಐದು ನಿಮಿಷ ಆದ್ರೂ ತಿರುಗಿಬಿಟ್ಟು ಮಿಕ್ಸ್ ಮಾಡ್ಕೊರಿ. ಅವಾಗ ಹಿಟ್ಟು ಏನಾಗ್ತದೆ, ಫಳ್ಳಾಗ್ತದೆ ರೀ. ಏನೋ ಹಿಟ್ಟು ಫ್ಲಫಿ ಆಗ್ತದಲ್ಲ, ಅದೇ ರೀತಿ ನೋಡಿ. ಈ ಹಿಟ್ಟಿನ ಕಲರ್ನು ನೋಡ್ರಿ, ಇದೇಗ ಎಷ್ಟು ಹಳದಿ ಇತ್ತಲ್ಲ, ಈಗ ನೋಡ್ರಿ ಕಲರ್ನು ಚೇಂಜ್ ಆಗಿ ಈ ರೀತಿ ಇರ್ಬೇಕು ನೋಡ್ರಿ. ನೋಡಿ ಈಗ ಇದು ಹಿಟ್ಟು ಒಂದು ಐದು ನಿಮಿಷ ನೆನೆಲಿರಿ ಅನ್ಕತಕ್ಕ ಸೈಡ್ಗೆ ಇಡ್ತೀನಿ. ಇದಕ್ಕೊಂದು ಮಸಾಲೆ ಪಕೋಡಾಗ ಒಂದು ಮಸಾಲೆನ ರೆಡಿ ಮಾಡ್ಕೋತೀನಿ. ಮಸಾಲೆಗಾಗಿನ ಒಂದು ಅರ್ಧ ಸ್ಪೂನ್ ಆಗಷ್ಟು ಧನಿಯಾ, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಸ್ವಲ್ಪ ಕಾಳು ಮೆಣಸು, ಒಂದು ಎಂಟರಿಂದ ಹತ್ತು ಕಾಳು ಹಾಕ್ರಿ ನಡೀತದ. ಒಂದು ಅರ್ಧ ಸ್ಪೂನ್ ಆಗಷ್ಟು ಅಜವಾನ. ನೋಡಿ ಈಗ ಇದನ್ನು ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೋತೀನಿ. ಇಲ್ಲ ನಿಮ್ಮ ಕಡೆ ಕಲ್ಲು ಅದಂದ್ರೆ ಕಲ್ಲಿನಲ್ಲಿ ಕೂಟ್ಬಿಟ್ರು ತಗೋರಿ, ನಡೀತದ ಅದು. ನೋಡಿ ಈಗ ಮಸಾಲೆ ತರಿ ತರಿಯಾಗಿ ಗ್ರೈಂಡಾಗಿ ರೆಡಿ ಆಗಿದ್ರಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ನೋಡಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಒಂದು ಚಿಟಿಕೆ ಹಾಕ್ರಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ನೋಡಿ ಈ ರೀತಿ ಹಿಟ್ಟಿನ ಕಲರ್ ಚೇಂಜ್ ಆಗೋವರೆಗೂ, ಹಿಟ್ಟು ಫಳ್ಳಾಗೋವರೆಗೂ ಒಂದು ಐದು ನಿಮಿಷ ನೀವು ಒಂದೇ ಡೈರೆಕ್ಷನ್ದಲ್ಲಿ ತಿರುಗಿಸ್ಬಿಟ್ಟು ತಗೋರಿ. ಒಂದು ದೊಡ್ಡ ಸೈಜದ ಈರುಳ್ಳಿಯನ್ನು ದಪ್ಪ ದಪ್ಪ ಹಾಕಿನೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಸಣ್ಣದಾಗಿ ಕಟ್ ಮಾಡಬೇಡ್ರಿ, ಇಲ್ಲತ್ತಂದ್ರೆ ಈರುಳ್ಳಿ ನೀರು ಬಿಡ್ತದೆ, ಅವಾಗ ಹಿಟ್ಟು ಮತ್ತಷ್ಟು ತೆಳಗಾಗ್ತದೆ. ಎರಡು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ ಒಂದು ಸ್ವಲ್ಪ ಹಸಿ ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಒಂದು ಐದು ಬೆಸ ಬೆಳ್ಳುಳ್ಳಿ ಹೆಸಳನ್ನು ಕಟ್ ಮಾಡಿ, ಇಲ್ಲ ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾಯಿದ್ದೀನಿ. ನೋಡಿ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ನೋಡಿ ಈಗ ಮಸಾಲೆಯನ್ನು ಹಾಕೊಂಡ್ರಿ. ನೋಡಿ ಒಂದು ಆಲೂಗಡ್ಡೆಯನ್ನು, ದೊಡ್ಡ ಸೈಜದ ಆಲೂಗಡ್ಡೆಯನ್ನು ತುರಿದ್ಬಿಟ್ಟು ನೀರಿನಲ್ಲಿ ಹಾಕಿಟ್ಟಿದ್ದಾರೆ. ದಪ್ಪ ದಪ್ಪಾಗಿಯೇ ತುರಿದ್ಬಿಟ್ಟು ತಗೋರಿ. ನೋಡಿ ಅದನ್ನು ನೀಟಾಗಿ ಹಿಂಡ್ಬಿಟ್ಟು ಹಾಕ್ರಿ, ನೀರಿನ ಅಂಶ ಇರ್ಲಾರ್ದಂಗೆ. ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ ಆವಾಗಲೇ ಏನು ಹಿಟ್ಟನ್ನು ನೀರನ್ನು ಹಾಕಿ ಕಲಸಿನಲ್ಲ ಅಷ್ಟನ್ನೇ ಹಾಕಿನಿ. ನೋಡಿ ಈರುಳ್ಳಿ ಸಣ್ಣದಾಗಿ ಹೊಡ್ರೆ ಏನಾಗ್ತದೆ ರೀ, ಅದು ಈರುಳ್ಳಿ ಮತ್ತಷ್ಟು ನೀರು ಬಿಟ್ಕೊಂಡ್ಬಿಡ್ತದೆ ರೀ. ಇಲ್ಲೊಂದು ನೋಡಿರಿ ದೊಡ್ಡ ಸ್ಪೂನಿಂದಾನೇ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆನ ಕಾಯಿಸ್ತೀನಿ. ಒಂದು ಸ್ವಲ್ಪ ಇದಕ್ಕೆ ಇಂಗನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ ಖಡಕ್ಕಾಗಿ ಕಾಯಿಸಿರುವಂಥ ಎಣ್ಣೆ ಹಾಕ್ರಿ, ಒಂದು ಚಿಟಿಕೆ ಸೋಡಾ ರೀ. ನೋಡಿ ಈಗ ಇದನ್ನು ಮಿಕ್ಸ್ ಮಾಡೋಣ.
ನೋಡಿ, ಈಗ ಇದು ಮಿಕ್ಸ್ ಆಗಿ ರೆಡಿ ಆಗಿದೆ. ಹಿಟ್ಟಿನ ಜೊತೆ ಮಸಾಲೆ ಮಿಕ್ಸ್ ಆದಮೇಲೆ ಇಲ್ಲಿ ಯಾವ ಬಟ್ಲೆ ಕಡಲೆ ಹಿಟ್ಟು ತೊಗೊಂಡೇನಲ್ರಿ, ಅದರಲ್ಲೇ ಅರ್ಧ ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಸಣ್ಣ ರವೆ ಏನಾದ್ರೂ ಹಾಕೋಬೋದು. ಈಗ ಇದನ್ನು ಇದರಿಂದ ಗರಿ ಗರಿಯಾಗಿ ಇನ್ನೂ pakoda ಗರಿ ಗರಿಯಾಗಿ ಬರ್ತಾವೆ ನೋಡಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಇದೇಗ ಹಿಟ್ಟು ತೆಳು ಅನ್ಸಾಕತ್ತಿತ್ತಲ್ರಿ, ಆ ಅಕ್ಕಿ ಹಿಟ್ಟು ನೀರನ್ನು ಹೀರ್ಬಿಟ್ಟು ಕರೆಕ್ಟ್ ಆಗ್ತದೆ ರೀ. ಈಗ ನೋಡಿರಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಇದೇ ಥರನೇ ಇರಬೇಕು. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿನ್ರಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ್ರಿ. ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ರೀ. ಈಗ ಪಕೋಡಾನ ಬಿಡೋಣ ರೀ. ನೋಡಿ, ಇಷ್ಟಿಷ್ಟು ಸೈಜದ ಪಕೋಡಾನ ಹಾಕ್ತಾಯಿದ್ದೀನಿ ನಾನು. ನೋಡಿ, ತುಂಬ ಪರ್ಫೆಕ್ಟಾಗಿ ಗರಿಗರಿಯಾಗಿ ಹೊರಗಡೆ ಸಿಗ್ತಾವಲ್ಲ ಅದೇ ರೀತಿಯೇ ಪಕೋಡಾನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಅವ್ರಿಗೆ ಯಾವ ರೀತಿ ಮಾಡ್ತಾರೆ ನೋಡಿರಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಒಂದೇ ಸಲಕ್ಕನೇ ಎಲ್ಲವನ್ನ ಕರೆದ್ಬಿಟ್ಟು ತೊಗೋಬಾರ್ದು. ಇದನ್ನು ಒಂದು ಸ್ವಲ್ಪ ಕರೆದ ಮೇಲೆ ನೋಡಿ ತಕ್ಕೊಂಡ್ಬಿಟ್ಟು ಎರಡು ಸಲ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕ್ರಿ. ನೋಡಿ, ಆ ಹಸಿ ಆಲೂಗಡ್ಡೆ ತುರಿದ್ಬಿಟ್ಟು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಈರುಳ್ಳಿ ಪಕೋಡಾನ ಟ್ರೈ ಮಾಡಿರ್ತೀರಿ, ಈ ಈರುಳ್ಳಿ ಜೊತೆ ಹಸಿ ಆಲೂಗಡ್ಡೆನ ತುರಿದ್ಬಿಟ್ಟು pakoda ಮಾಡಿರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಒಳಗಡೆಯಿಂದ ಈಗೆಲ್ಲ ಬೇಯ್ದಿರ್ತದೆ ರೀ. ಇಷ್ಟನ್ನೇ ಈಗ ಇಷ್ಟೇ pakoda ಕರೆದ್ಮೇಲೆ ಈಗ ಇದನ್ನು ತಕ್ಕೊಂಬಿಡ್ಬೇಕ್ರಿ. ನೋಡಿ, ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಕರೆದ್ಬಿಟ್ಟು ತೊಗೊಂಡೇನಿ ರೀ ನಾನು. ನೋಡಿ, ತುಂಬ ಕೆಂಪಗಾಗೋರ್ಗೆಲ್ಲ ಒಳಗಡೆಯಿಂದ ಬೇಯ್ದ್ರೆ ಸಾಕ್ರಿ. ನೋಡಿ, ನೀವು pakoda ಸೆಂಟ್ರ್ನಲ್ಲಿ ಅದು ನೋಡಿರ್ತೀರಿ, ಅವರು ಎರಡು ಸಲ ಡೀಪ್ ಫ್ರೈ ಮಾಡಿಬಿಟ್ಟು ತೊಗೋತಾರೆ. ಅವಾಗನೇ ತುಂಬಾ ಕ್ರಿಸ್ಪಿ ಆಗಿರುವಂಥ pakoda ಬಂದಿರ್ತಾವ್ರಿ. ನೋಡಿ, ಈ ರೀತಿ ಫಸ್ಟ್ ಏನು ಮಾಡ್ಬೇಕ್ರಿ, ಇದನ್ನು ತೊಗೋಬೇಕು. ಇದನ್ನು ನೋಡಿ, ಇದನ್ನು ನಿಮಗೆ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ನೋಡಿರಿ. ನೋಡಿ, ಇಷ್ಟನ್ನು ಕರೆದ್ಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ಇದನ್ನು ಏನು ಮಾಡಬೇಕು ನೋಡಿ, ಸ್ವಲ್ಪನೇ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿ ಅಂಗೈಲಿ ಹಾಕ್ಬಿಟ್ಟು ಈ ರೀತಿ ಪಕೋಡಾನ ಒತ್ಬಿಟ್ಟು ತೊಗೋಬೇಕ್ರಿ. ಇದರಿಂದ ನೋಡಿ ಸಣ್ಣ ಸಣ್ಣ ದಂಡಿಗೆ ಏನಾಗ್ತಾವ, ಕ್ರ್ಯಾಕ್ಸ್ ಬರ್ತಾವ. ಇದರಿಂದನೇ ಏನಾಗ್ತಾವ, ಆಮೇಲೆ ಹೈ ಫ್ಲೇಮ್ದಲ್ಲಿ ಇಟ್ಟು ಕರೆದ್ರೆ pakoda ತುಂಬಾ ಕ್ರಿಸ್ಪಿಯಾಗಿ ಬರ್ತಾವೆ. ಈ ರೀತಿ ಕೈಲಿರೆ ಮಾಡ್ಕೊರಿ ಬಂದು ನೋಡಿ, ಈ ರೀತಿ ನೋಡಿರಿ ಕ್ರ್ಯಾಕ್ಸ್ ನೋಡಿರಿ ಈ ರೀತಿ ಬಂದಿರ್ತಾವೆ. ಈ ರೀತಿ ಮಾಡ್ಕೊರಿ. ಇಲ್ಲ ನಿಮಗೆ ಈ ರೀತಿ ಸಾಂಬಾರು ನೀಡೋ ಚಮಚ ಇತ್ತಂದ್ರೆ ಈ ರೀತಿ ನೋಡಿ ಆ ಚಮಚದಲ್ಲಿ ಹಾಕ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಿನೂ ತೊಗೋಬೋದು, ನಡೀತು. ನಿಮಗೆ ಯಾವ ರೀತಿ ಈಸಿನ ಆ ರೀತಿ ಮಾಡ್ಕೊರಿ. ನೋಡಿ, ನಾನು ನಿಮಗೆ ಈ ರೀತಿ ಮಾಡಿ ಕರೆದ್ಬಿಟ್ಟು ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿರುವಂಥ ಪರ್ಫೆಕ್ಟ್ ಆಗಿರುವಂಥ pakoda ಬಂದಿರ್ತಾವೆ. ಇಲ್ಲ ಈ ರೀತಿ ಸ್ಪೂನಿಂದ ಈ ಚಮಚದಿಂದ ಏನು ಬೇಡ, ಕೈಲೇನೆ ಬೇಗ ಬೇಗ ಆಗ್ತೈತೆ ಅಂದ್ರೆ ನೀವು ಆ ರೀತಿನೂ ಮಾಡ್ಕೋಬೋದು. ನೋಡಿ, ಎರಡು ರೀತಿನೂ ತೋರಿಸ್ತೀನಿ, ನಿಮಗೆ ಯಾವ ರೀತಿ ಈಸಿ ಆಗ್ತಿಲ್ಲ ನೀವು ಆ ರೀತಿ ಮಾಡ್ಕೊರಿ. ನೋಡಿ, ಇದರಲ್ಲಿ ಒಂದು ಸ್ವಲ್ಪನೇ ನಿಮಗೆ ಕರೆದ್ಬಿಟ್ಟು ತೋರಿಸ್ತೀನಿ. ನೋಡಿ, ಈ ರೀತಿ ಮಾಡ್ಕೋಬೇಕ್ರಿ. ಈ ರೀತಿ ಮಾಡ್ಕೊಂಡು ಇದನ್ನು ಹೈ ಫ್ಲೇಮ್ದಲ್ಲಿಟ್ಟು ಮತ್ತೆ ಕರೆದ್ಬಿಟ್ಟು ತೊಗೋಬೇಕ್ರಿ. ನೋಡಿ, ಹೊರಗಡೆ ತರೋ ರೀತಿನೇ ತುಂಬ ಪರ್ಫೆಕ್ಟಾಗಿ ಟೇಸ್ಟಿಯಾಗಿರೋಂಥ ಗರಿಗರಿಯಾಗಿ pakoda ಬರ್ತಾವೆ ನೋಡಿ. ಇದನ್ನು ಹೈ ಫ್ಲೇಮ್ನಲ್ಲಿಟ್ಟನೆ ಮತ್ತೊಮ್ಮೆ ಕರೆದ್ಬಿಟ್ಟು ತಗೋಬೇಕ್ರಿ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ರೆ ಸಾಕ್ರಿ. ನೋಡಿರಿ, ನಿಮಗೆ ಹೊರಗಡೆಯಿಂದ ನೋಡ್ರೇ ಗೊತ್ತಾಗತೈತಿ ಲೇಯರ್ ಎಷ್ಟು ಕ್ರಿಸ್ಪಿ ಆಗೈತೆ ಅಂತ ಹೇಳಿ. ಯಾವಾಗಲೂ ಎರಡು ಸಲ ಡೀಪ್ ಫ್ರೈ ಮಾಡಿದ್ರೆ ತುಂಬಾ ಗರಿಗರಿಯಾಗಿರುವಂಥ pakoda ಬರ್ತಾವೆ ರೀ. ನೋಡಿ ನೋಡಿ ಎಷ್ಟು ಮತ್ತು ಒಂಚೂರು ಎಣ್ಣೆ ಏನು ಜಾಸ್ತಿ ಎಣ್ಣೆನೂ ಹಿಡಿದಿರೋದಿಲ್ಲ, ಡ್ರೈನೇ ಇರ್ತೈತಿ. ಹೈ ಫ್ಲೇಮ್ದ ಎರಡನೇ ಸಲ ಕರಿ ಮುಂದೆ ಹೈ ಫ್ಲೇಮ್ದಲ್ಲಿಟ್ಟನೆ ಕರಿಬೇಕು. ನೋಡಿ ಎಷ್ಟು ಕ್ರಿಸ್ಪಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಈರುಳ್ಳಿ ಮತ್ತು ಆಲೂಗಡ್ಡೆ pakoda ರೆಡಿ ಆಗ್ಯಾವ್ರಿ. ಬಿಸಿ ಬಿಸಿ ಇದನ್ನು ಮೆಣಸಿನ್ಕಾಯಿ ಜೊತೆ ತಿಂದರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿ ಎಷ್ಟು ಕ್ರಿಸ್ಪಿ ಆಗ್ಯಾವ ತೋರಿಸ್ತೀನಿ ನೋಡಿ. ನೋಡಿ, ಸೌಂಡ್ದಿಂದನೇ ಗೊತ್ತಾಗತೈತಿ ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಾವ pakoda ಅಂತೇಳಿ. ನೋಡಿ, ಇವನ್ನ ಬಿಸಿ ಬಿಸಿ ಹೀಗೇನೋ ಮೆಣಸಿನ್ಕಾಯಿ ಜೊತೆ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ನೋಡಿ, ಈ ಸಾಯಂಕಾಲ ಯೂಶ್ವಲಿ ಮಳೆ ಬರ್ತಿರ್ತದ, ಅವಾಗ ಈ ರೀತಿ ಬಿಸಿ ಬಿಸಿ pakoda ಇದ್ರೆ ಅದ್ರ ಮಜಾನೇ ಬೇರೆ ರೀ. ನೋಡಿ, ಮಕ್ಕಳು ಸಾಯಂಕಾಲ ಬಂದಿರ್ತಾರೆ ಸ್ಕೂಲ್ದಿಂದ, ಅವ್ರಿಗೂ ಈ ರೀತಿ ಬಿಸಿ ಬಿಸಿ ಏನಾದರೂ ತಿನ್ಬೇಕನ್ನಿಸ್ತಿರ್ತದ. ಈ ಈರುಳ್ಳಿ ಮತ್ತು ಆಲೂಗಡ್ಡೆ ಪಕೋಡಾನ ನೀವು ಖಂಡಿತನೂ ಟ್ರೈ ಮಾಡಿ ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಈ Pakoda Recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.
Sila.